Hello friends, ನನ್ನ ಮೊದಲನೇ ವಿಡಿಯೋದಲ್ಲಿ ಸಿಂಪತಿ ಪೋಯಮ್ನ ಅನುವಾದವನ್ನು ನಾನು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಹಾಗೂ ಸಮರಿ ಸಾರಾಂಶ ಕೂಡ ತುಂಬ ಚೆನ್ನಾಗಿ ಹೇಳಿದ್ದೇನೆ. ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ಇದನ್ನು ನಿಮಗೆ ಯಾವ ರೀತಿ ಟ್ರಾನ್ಸ್ಲೇಷನ್ ಮಾಡಿದ್ದೇನೆ ಎಂದು ಓದಿ ಹೇಳುತ್ತೇನೆ. ನೋಡಿ ಫ್ರೆಂಡ್ಸ್, ಯಾವಾಗ ಸರಿಯಾಗಿ ಓದಬೇಕೆಂದರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತದೆ. ಆದರೆ ಕೆಲವರಿಗೆ ಎಲ್ಲರಿಗೂ ಈಗ ವ್ಯವಧಾನವಿಲ್ಲ. ಸೊ ಅದಕ್ಕಾಗಿ ನಾನು ಇದನ್ನು ರೀಡ್ ಔಟ್ ಮಾಡಿ ಹೇಳುತ್ತೇನೆ. ನೀವು ಇದನ್ನು ಸರಿಯಾಗಿ ನೋಡಿಕೊಳ್ಳಿ ಹಾಗೂ ನೀವು ನನ್ನ ಮೊದಲನೇ ವಿಡಿಯೋವನ್ನು ನೀವು ಸರಿಯಾಗಿ ಓದಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಸಿಂಪತಿ ಎಂದರೆ ಅನುಕಂಪ. I lay in sorrow deep distressed. ನಾನು ಕಷ್ಟದಲ್ಲಿದ್ದು ದುಃಖದಲ್ಲಿ ನರಳುತ್ತಿರುವೆ. ಇದನ್ನು ಬರೆದವರು ಚಾರ್ಲ್ಸ್ ಮ್ಯಾಕೆ ಅವರು. ಇವರು ಹತ್ತೊಂಬತ್ತನೇ ಶತಮಾನ ಸ್ಕಾಟ್ಲೆಂಡಿನವರು ಆಗಿದ್ದರು. ನೋಡಿ, My grief a proud man heard. ನನ್ನ ದುಃಖವನ್ನು ಒಬ್ಬ ಶ್ರೀಮಂತ ಮನುಷ್ಯ ಕೇಳಿದ. His looks were cold, he gave me gold. ಆತನ ನೋಟ ತಣ್ಣನೆ ಇತ್ತು, ಭಾವರಹಿತ ಇತ್ತು. ಆತ ನನಗೆ ಬಂಗಾರ ಹಣ ಕೊಟ್ಟ. But not a kindly word. ಆದರೆ ಆತ ಒಂದು ಸಮಾಧಾನಕರವಾದ ಮಾತು ಆಡಲಿಲ್ಲ. My sorrow passed, I paid him back. ನನ್ನ ದುಃಖವು ಕರಗಿತು, ನಾನು ಆತನಿಗೆ ಹಿಂದಿರುಗಿಸಿದೆ. The gold he gave to me. ನನಗೆ ಆತ ಕೊಟ್ಟ ಬಂಗಾರವನ್ನು ನಾನು ಆತನಿಗೆ ಹಿಂತಿರುಗಿಸಿದೆ. Then stood erect and spoke my thanks. ಅದಾದ ನಂತರ ನಾನು ಎದ್ದು ನಿಂತೆ ಮತ್ತು ಧನ್ಯವಾದವನ್ನು ತಿಳಿಸಿದೆ. And blessed his charity. ಆತನ ದಾನ ಧರ್ಮ ಗುಣಗಳಿಗಾಗಿ ಆಶೀರ್ವದಿಸಿದೆ. ನೋಡಿ ಫ್ರೆಂಡ್ಸ್, ಈಗ next, I lay in want, grief and pain. ನಾನು ಬಡತನ, ದುಃಖ ಮತ್ತು ನೋವಿನಲ್ಲಿ ಒರಗಿದ್ದೆ ಅಥವಾ ಬಿದ್ದೆ. A poor man passed by my way. ಒಬ್ಬ ಬಡ ಮನುಷ್ಯ ನನ್ನ ದಾರಿಯಲ್ಲಿ ಸಾಗಿದ. He bound my head, he gave me bread. ಆತ ನನ್ನ ತಲೆಯನ್ನು ಸವರಿದ ಅಥವಾ ಹಿಡಿದ. ಆತ ನನಗೆ ಅನ್ನವನ್ನು ಕೊಟ್ಟ. He watched me night and day. ಆತ ನನಗೆ ರಾತ್ರಿ ಮತ್ತು ಹಗಲು ನೋಡಿಕೊಂಡ ಅಥವಾ ಉಪಚರಿಸಿದ. How shall I pay him back again? ಮತ್ತೊಮ್ಮೆ ನಾನು ಅವನಿಗೆ ಹೇಗೆ ಹಿಂದಿರುಗಿಸಲಿ? For all he did to me. ಅವನು ನನಗೆ ಮಾಡಿದ್ದೆಲ್ಲವನ್ನು. Oh, gold is great, but greater far. ಬಂಗಾರ ತುಂಬ ಬೆಲೆ ಬಾಳುವುದು, ಆದರೆ ಅಧಿಕ ಬೆಲೆ ಬಾಳುವುದು is heavenly sympathy. ಅಂದರೆ ನೋಡಿ, ಹೆವನ್ಲಿ ಸಿಂಪತಿಯು ಏನಾಗಿದೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿದೆ ಎಂದು. ಸ್ವರ್ಗವನ್ನು ಅಥವಾ ದೇವಲೋಕವನ್ನು ಹೋಲುವ ಕರುಣೆ ಅಥವಾ ಅನುಕಂಪವು ತುಂಬ ಇಂಪಾರ್ಟೆಂಟ್ ಆಗಿದೆ ಎಂದು ಈ ಪೋಯಮ್ನಲ್ಲಿ ಚಾರ್ಲ್ಸ್ ಮೆಕೆ ಅವರು ಹೇಳಿದ್ದಾರೆ. ಇದು ಆರನೇ ತರಗತಿಯ ಮಕ್ಕಳಿಗಿದೆ. ಈ ರೀತಿ ನಾನು ಟ್ರಾನ್ಸ್ಲೇಷನನ್ನು ಹಾಕಿದ್ದೇನೆ ಫ್ರೆಂಡ್ಸ್. ಇದು ನನ್ನ ಓನ್ ಟ್ರಾನ್ಸ್ಲೇಷನ್ ಇದೆ. ನೀವು ನನ್ನ ಮೊದಲನೇ ವಿಡಿಯೋ ಸರಿಯಾಗಿ ನೋಡಿಕೊಂಡು ಇದನ್ನು ಕೂಡ ನೀವು ಓದಿಕೊಳ್ಳಿ. Thank you.